ಬೊಮ್ಮನಹಳ್ಳಿ ಕೆಂಪೇಗೌಡ ಒಕ್ಕಲಿಗರ ವೇದಿಕೆವತಿಯಿಂದ ಅದ್ದೂರಿಯಾಗಿ ನಡೆದ ನಾಡಪ್ರಭು ಕೆಂಪೇಗೌಡರ 516ನೇ ಜಯಂತ್ಯೋತ್ಸವವನ್ನು ಸಂಭ್ರಮದಿಂದ ಆಚರಿಸಿದರು.
ತೋಳುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ಜ್ಞಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲ ಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.
ಇದೇ ಸಂದರ್ಭದಲ್ಲಿ ಬೊಮ್ಮನಹಳ್ಳಿ ಕೆಂಪೇಗೌಡ ಒಕ್ಕಲಿಗರ ವೇದಿಕೆಯ ಮುಖಂಡರಾದ ರವೀಂದ್ರಗೌಡ, ರಾಘವೇಂದ್ರಗೌಡ, ಉಮಾಪತಿ ಶ್ರೀನಿವಾಸ್ ಗೌಡ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದು, ನಾಡಪ್ರಭು ಕೆಂಪೇಗೌಡರ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿದರು.
ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ ಎಂಬ ಹಿರಿಗನಸ ಕಂಡ ಕೆಂಪೇಗೌಡ.
ಕೆಂಪೇಗೌಡ ಒಕ್ಕಲಿಗರ ವೇದಿಕೆಯಿಂದ ಇವತ್ತು 516ನೇ ಕೆಂಪೇಗೌಡ ಜಯಂತಿಯನ್ನು ನಾವು ಬಹಳ ಒಂದು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ನಿನ್ನೆ ದಿವಸ ಕೂಡ, 3 ದಿವಸದಿಂದ ಕೂಡ ನಮ್ಮ ಬೆಂಗಳೂರಿನಲ್ಲಿ ಇವತ್ತು ನಾಡಪ್ರಭು ಕೆಂಪೇಗೌಡರದ ಉತ್ಸವ ನಡೀತಾ ಇದೆ. ನಿನ್ನೆ ಕೂಡ ಬಂಡಿದೇವರ ಉತ್ಸವ ಅಂತೇಳಿ ಬಿಬಿಎಂಪಿ ಆಫೀಸಿಂದ ವಿಧಾನಸೌಧವರೆಗೂ ಎತ್ತಿನ ಗಾಡಿಗಳಲ್ಲಿ ಕೂಡ ನಿನ್ನೆ ಮೆರವಣಿಗೆಗಳಲ್ಲಿ ಮುಖ್ಯಮಂತ್ರಿಗಳು, ಸ್ವಾಮೀಜಿಗಳು ಕೂಡ ಎಲ್ಲ ಮಾಡಿದ್ದಾರೆ. ಇವತ್ತು ಕೂಡ 516ನೇ ವಿಜಯೋತ್ಸವವನ್ನು ಇವತ್ತು ಇಡೀ ಬೆಂಗಳೂರು, ಇಡೀ ರಾಜ್ಯದಂತ ಎಲ್ಲಾ ಒಂದು ಉತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇನ್ನು ನಾವು ಕೂಡ ಸಂಜೆ ವಿಧಾನಸೌಧ ಮತ್ತೆ ಬಿಬಿಎಂಪಿ ಆಫೀಸಲ್ಲಿ ಕೂಡ ಭಾಗವಹಿಸ್ತೀರಿ ಅಂತ ಹೇಳಿ ಎಲ್ಲರೂ ಕೂಡ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ನಾನು
ಇವತ್ತು ಕೆಂಪೇಗೌಡರ ಜಯಂತಿ ಮಾಡಿದೀವಿ. 516ನೇ ಕೆಂಪೇಗೌಡರ ಜಯಂತಿ ಇವತ್ತು ಸರ್ಕಾರ ಎಲ್ಲ ಮೂಲೆಗಳಲ್ಲೂ ಮಾಡ್ತಾ ಇದೆ. ಬೆಂಗಳೂರನ್ನ ಕಟ್ಟಂತ ನಾಡ ದೊರೆಗೆ ನಾವು ನಮನ ಸಲ್ಲಿಸುವಂತ ಕಾರ್ಯಕ್ರಮ ಇದು. ಅದರಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳ್ಳಿದೆ. ಎಲ್ಲ ಮಕ್ಕಳಿಗೆಲ್ಲ ಇವತ್ತು ನಾವು ಪ್ರಸಾದವನ್ನು ವಿನಿಯೋಗ ಮಾಡಿದ್ದೀವಿ. ಎಲ್ಲರೂ ಬಂದಿದ್ರು. ಎಲ್ಲರಿಗೂ ಕಾರ್ಯಕ್ರಮಕ್ಕೆ ಏನ ಹೆಚ್ಚಿನ ರೀತಿ ಬಂದಿದ್ರು ಎಲ್ಲರಿಗೂ ನಾನು ಕೆಂಪೇಗೌಡರೇ ಆಶೀರ್ವಾದ ಮಾಡಿರ್ತಾರೆ. ಈ ಸರ್ಕಲ್ ಅಲ್ಲಿ ಏನ್ ಕೆಂಪೇಗೌಡರು ಇದ್ದಾರೋ ಅದರಿಂದ ಈ ಸರ್ಕಲ್ಗೆ ಒಂದು ಕಳೆ ಬಂದಿದೆ.
ಕಟ್ಟಿ ಸೂರು ಕೊಟ್ಟ ಕಾಲ ಬೇಲ ತಾನೇ ನೆಟ್ಟ ನಾಡಪ್ರಭು ಎಂಬ ಪಟ್ಟ ಕೆಂಪೇಗೌಡ ಹೊತ್ತು ಬಿಟ್ಟ ವಿಷ್ಣು ಶೈವ.
ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಹರಿ ಹರಿ ಬೆವರ ಹರಿ ಹರಿಸಿದನು, ಹೊಸ ಹೊಸ ನಗರ ಮೆರೆ ಮೆರೆಸಿದನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ಹನಿ ಹನಿ ಬೆವರ ಹರಿ ಹರಿಸಿದನು, ಹೊಸ ಹೊಸ ನಗರ ಮೆರೆ ಮೆರೆಸಿದನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ.
ಜನಮನಕ್ಕೆ ನೆಮ್ಮದಿ ಜೀವನ ಒದಗಿಸಿದೋರು, ವೈರಿಗಳ ಹಿಮ್ಮೆಟ್ಟಿಸಿ ನಗರವ ಕಾಪಾಡಿದೋರು, ಪರಂಪರೆಯ ಮುನ್ನಡೆಸಿದ ಶ್ರೀಮಂತರು, ವಿಜಯನಗರ ಸಾಮ್ರಾಜ್ಯದ ಸಾಮಂತರು, ನಮ್ಮ ನಿಮ್ಮ ಪ್ರೀತಿಯ ಕೆಂಪೇಗೌಡರು ಚರಿತ್ರೆಯ ಪುಟಗಳಲ್ಲಿ ದಾಖಲಾದರು. ಜಗ ಮೆಚ್ಚಿದ ಯುಗ ಪುರುಷ ಎನಿಸಿಕೊಂಡರು, ನಾಡಪ್ರಭು ಬಿರುದಾಂಕಿತ ಮಹಾರಾಜರು.
ವಿಶ್ವಭೂಪಟದಲ್ಲಿ ಬೆಂಗಳೂರ ಬೆಳಗಿದೋರು, ಸ್ನೇಹ ಪ್ರೀತಿ ವಿಶ್ವಾಸ ಎತ್ತಿ ಹಿಡಿದ ಧೀಮಂತರು.
ಕೆಂಪೇಗೌಡ.